ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅಡಿಗಲ್ಲು ಇಪ ಮಾಜಿ ಸದಸ್ಯ ವಿವೇಕರಾವ್ ಪಾಟೀಲ್ ಚಾಲನೆ. ರಾಯಬಾಗ ತಾಲೂಕಿನ ನಾಗರಾಳದ ರೈಲ್ವೆ ಸ್ಟೇಷನ್ ರಾಯಬಾಗ ರಸ್ತೆ ಪಕ್ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಳಪಾಯ ಕಟ್ಟಡಕ್ಕೆ ವಿಧಾನ ಪರಿಷತ್ ಮಾಜಿ ಸದಸ್ಯ ವಿವೇಕರಾವ್ ಪಾಟೀಲ್ ಚಾಲನೆ ನೀಡಿದರು. ಶುಕ್ರವಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಳಪಾಯದ ಕಟ್ಟಡಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಳಪಾಯ ಕಟ್ಟಡದ ಕಾಮಗಾರಿ ಬೇಗನೆ ಮುಗಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮದಿನವಾದ ಆಗಸ್ಟ್ ಹದಿನೈದರಂದು ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ತಯಾರಿ ನಡೆಸಬೇಕು. ಜಯಂತಿಗಳನ್ನು ಕೇವಲ ಡಾಲ್ಬಿ ತರುವುದು, ಕುಣಿಯುವುದು, ಮನರಂಜನೆಗಾಗಿ ಮಾಡದೆ ಸ್ಥಳೀಯ ಶಾಲಾ ಮಕ್ಕಳಿಗೆ ಆಯಾ ಜಯಂತಿಗಳ ಕುರಿತು ಸ್ಪರ್ಧೆ ಏರ್ಪಡಿಸಿ ಬೆಳೆಯುವ ಮಕ್ಕಳಲ್ಲಿ ಇತಿಹಾಸ, ಮಹಾನ್ ನಾಯಕರುಗಳ ತತ್ವ, ಆದರ್ಶ ಜೀವನ, ಅವರ ತ್ಯಾಗ ಕುರಿತು ಪರಿಕಲ್ಪನೆ ಮೂಡಿಸುವ ಕಾರ್ಯ ಮಾಡಬೇಕು. ಮೊದಲು ಐದು ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡುವುದು ಹಾಗೂ ಭಾಗವಹಿಸುವ ಪ್ರತಿ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನ ಜೊತೆಗೆ ಪ್ರಮಾಣ ಪತ್ರ ನೀಡುವ ಕಾರ್ಯ ಮಾಡುವಂತೆ ಪ್ರಮುಖರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಆರ್ ಎಚ್ ಗೊಂಡೆ ಮಾತನಾಡಿ, ಕೆಲವೇ ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ಆಗಸ್ಟ್ ಹದಿನೈದರಂದು ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣಗೊಳ್ಳಲಿದ್ದು, ಆ ಸಮಾರಂಭಕ್ಕೆ ತಾಲೂಕಿನ ಸಮಾಜದವರು, ರಾಯಣ್ಣ ಅಭಿಮಾನಿಗಳು ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಲು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ರಾಯಪ್ಪ ಗೊಂಡೆ, ಬೀರಪ್ಪ ಗೊಂಡೆ, ಬಾಳಪ್ಪ ಗೊಂಡೆ, ಸುಶೀಲ್ ಶೆಟ್ಟಿ, ಬಾಳು ಪಾಟೀಲ್, ವಸಂತ್ ಕಾಂಬ್ಳೆ, ರಮೇಶ್ ಬೀರಪ್ಪ ಗೊಂಡೆ, ಅಪ್ಪಸಾಬ್ ಸತೀಶ್, ಅರ್ಜುನ್ ಅಪ್ಪಣ್ಣ ವ್ಯಾಪಾರೆ, ಅರ್ಜುನ್ ವ್ಯಾಪಾರೆ ಇತರರು ಉಪಸ್ಥಿತಿಯಿದ್ದರು. ಪ್ರತಿನಿಧಿ ಲೋಕೇಶ್ ನಸಲಾಪುರೆ, ರಾಯಬಾಗ.
ಈ ಕಾರ್ಯಕ್ರಮ ಬದಲು ಏನೇನೈತೆಲ್ಲ ಹೇಳಿದ್ರು ಇವರು. ಆದ್ರೆ ನನ್ನ ಉದ್ದೇಶ ಏನೈತಿ, ಪ್ರತಿಯೊಂದು ಜಯಂತಿ ಏನದ, ಇದು ಒಂದು ಜಯಂತಿ ಅಲ್ಲ, ಅಂಬೇಡ್ಕರ್ ಜಯಂತಿ ಆಗಲಿ, ಕನಕ ಜಯಂತಿ ಆಗಲಿ, ಬಸವೇಶ್ವರ ಜಯಂತಿ ಆಗಲಿ, ಅಥವಾ ಯಾವ ಜಯಂತಿ ನೀವು ಏನು ಮಾಡ್ತಿರಲ್ಲ, ಈ ಡಾಲ್ಬಿ ಇದ ಮೆರವಣಿಗೆ ಮಾಡೋಕ್ಕಿಂತನೂ ಜಾಸ್ತಿ ಜಾಸ್ತಿ ಈಗ ಪಂದ್ರ ಹದಿನೈದು ಆಗಸ್ಟ್ ನೀವು ಓಪನಿಂಗ್ ಮಾಡೋರ್ದಿರಿ ಅಂತ ನಿಮ್ಗೆ ಸಲಹೆ ಕೊಡತ್ತೂ ಆ ಪ್ರಕಾರ ಇಂಪ್ಲಿಮೆಂಟ್ ಮಾಡಿರಿ. ಬೇಕರಿಯಾಗ ಒಮ್ಮೆ ಮಾಡಿದ್ರು, ಒಂದು ವರ್ಷ ಮಾಡಿದ್ರು, ಮತ್ತೆ ಮುಂದೆ ಚೇಂಜ್ ಮಾಡ್ರು. ಈಗ ಕನಕ ಜಯಂತಿ ಇದ್ದಿದ್ದು ದಿವಸ ಅಥವಾ ಸಂಗೊಳ್ಳಿ ರಾಯಣ್ಣ ಈ ಹದಿನೈದು ತಾರೀಕು ಇಪ್ಪತ್ತು ಹದಿನೈದು ಆಗಸ್ಟ್ ಮಾಡೋರ್ದಿರಿ. ಈಗ ಒಂದು ಕಾಂಪಿಟೇಷನ್ ಮಾಡ್ರಿ, ಎಕ್ಸಾಮ್ದು ಒಂದು ಕಾಂಪಿಟೇಷನ್ ಮಾಡಿ. ಅಂದ್ರೆ ಇ- ಇತಿಹಾಸ ಬದಲು ಏನು ಹೇಳಿಲ್ಲ, ಇಷ್ಟು ಹೇಳ್ತಾರೆ ಬಿಡ್ತೀರಿ ಹೋಗ್ತೀರಿ, ಉಳಿದೆಲ್ಲ ಪೂಜಾ ಪುರಸ್ಕಾರ ಇರ್ತೈತಿ, ಅದನ್ನು ಮಾಡ್ತೀರಿ. ಖರೆ ಯಾವುದೂ ಜಯಂತಿ ಇದ್ರೂ ಆ ಜಯಂತಿ ಇದ್ರೊಳಗೆ ಯಾರು ಯಾರ ಬದಲು ನೀವು ಜಯಂತಿ ಮಾಡ್ತಿರ್ತೀರಿ, ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರು ಅವ್ರ ಬದಲು ಏನು ಮಾಹಿತಿ ಐತಿ ಅವು ಯಾರಿಗೂ ಹೆಚ್ಚು ಗೊತ್ತೇ ಇಲ್ಲ. ಅದಕ್ಕೆ ಶಾಲೆ ಹುಡುಗರದ್ದು ಒಂದು ಅದು ಕಾಂಪಿಟೇಷನ್ ಮಾಡಿ ನೀವೆಲ್ಲ ಅದಕ್ಕೆ ನಿಮ್ಮಂಥವ್ರು ಒಂದೊಂದು ಫಸ್ಟ್ ಸೆಕೆಂಡ್ ಥರ್ಡ್ ಬಹುಮಾನ ಮಾಡಿ. ಆಯ್ತು, ಈಗ ಪಂದ್ರ ಆಗಸ್ಟ್ ಏನೈತಿ, ಪಂದ್ರ ಆಗಸ್ಟ್ ಬದ್ದಲ್ಲ ಮತ್ತು ಸ ಬದಲ ಏನೇನು ಇತಿಹಾಸ ಐತಿ, ಮಾಸ್ತರ್ಗಳು ಸಾಕಷ್ಟು ಅದಾರೆ ಎಲ್ಲ ಕಡೆ. ಹಿಸ್ಟ್ರಿ ಮಾಸ್ ಮಾಸ್ತರ್ಗಳು ಇದ್ದಾರೆ. ಅದಾಗಿ ಪೇಪರ್ ಸೀಕ್ರೆಟ್ ಇಟ್ಟ ಎಲ್ಲ ಸ್ಕೂಲ್ದವ್ರನ್ನ ಕರೆಸಿ ಕಾಂಪಿಟೇಷನ್ ಮಾಡಿ ಅದಕ್ಕಿಂತ ಮೊದಲು ಅವ್ರು ಅದ್ರ ಬದಲು ಅಭ್ಯಾಸ ಮಾಡಕ್ಕೆ ಹೇಳ್ರಿ. ಮಾಸ್ತರ್ಗಳು ಕರೆಸಿ ಅಗದಿ ಸೀಕ್ರೆಟ್ ಆಗಿ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ಕಂಡಕ್ಟ್ ಮಾಡಿ.
ಹೌದು.
ಅದೇ ಥರ ಮುಂದೆ ಯಾವ್ದು ಜಯಂತಿ ಬರ್ತೈತಿ ಊರಾಗ, ಹಾಂ, ಇದು ಇದೇ ಥರ ಅವ್ರ ಬದಲು ಒಂದು ಸ್ವಲ್ಪ ಮಾಹಿತಿ ತೊಗೊಂಡು ಹೇಳಿದ್ವಿ.
ಆಯ್ತು.
ಯಾಕಂದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದಲಾಗಲಿ, ಯಾರ ಬದಲಾಗಲಿ ಹೆಚ್ಚಿನ ಮಾಹಿತಿ ಯಾರು ಭೀ ಇಲ್ಲ. ಸುಮ್ಮ ಆ ದಿವ್ಸ ಫಂಕ್ಷನ್ ಮಾಡ್ತಾರೋ, ದೊಡ್ಡದು ಮಾಡ್ತಾರೋ, ಕಲೆಕ್ಷನ್ ಮಾಡ್ತಾರೋ, ರೊಕ್ಕ ಕಲೆಕ್ಷನ್ ಮಾಡಿ ಇದನ್ನ ಮಾಡಿ ಇದು ಮಾಡಿ ಟೈಮ್ ವೇಸ್ಟ್ ಮಾಡಿ. ಅದಕ್ಕೆ ಹುಡುಗರಿಗೆ ಮತ್ತು ನಿಮಗೆಲ್ಲ ಅದು ಅನುಭವ ಆಗೋ ಸಲುವಾಗಿ ಅವ್ರ ಬದಲು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದಲು ರಿಸರ್ವೇಷನ್ ಬದಲು ಅವ್ರ ತತ್ವ ಏನಿತ್ತು, ಉದ್ದು ಏನೇನು ಅವ್ರ ತತ್ವ ಇದ್ದು ಮಾಹಿತಿ ಇತ್ತು, ಎಲ್ಲ ಹಿಸ್ಟ್ರಿ ಅವ್ರು ಬರ್ಬೇಕಲ್ಲಿ ಕ್ವಶನ್ ಪೇಪರ್ದಾಗ.
ಹೌದು.
ಮಾಸ್ತರ್ಗಳಿಗೆ ಹೇಳಿ ಕ್ವಶನ್ ಪೇಪರ್ ಸೆಟ್ ಮಾಡ್ರಿ.
ಸರ್.
ಮತ್ತು ಎಲ್ಲ ಸ್ಕೂಲ್ದವ್ರು ಲಾಸ್ಟ್ ಏಳನೇಂತೆ ಮತ್ತು ಹತ್ತನೇಂತೆ ಅಷ್ಟೇ ತಗೋರಿ, ಎರಡೆರಡು ಕ್ಲಾಸ್ ತಗೋರಿ.
ಆಯ್ತು.
ಎಲ್ಲರೂ ಮಾಡೋಕಿದ್ರು ಅಥವಾ ಹೆಂಗೆ ತಡಸ್ತಾರೆ ನೋಡೋಣ. ಈ ಕಮಿಟಿ ಮಾಡಿ ಮೀಟಿಂಗ್ ಅದು ಮಾಡಿಸಿ ಆ ಸ್ಟ್ರಿಕ್ಟಾಗಿ ಕಂಡಕ್ಟ್ ಮಾಡಿ ಆ ಪಂದ್ರ ಆಗಸ್ಟ್ ಅದು ಬಹುಮಾನ ಅವ್ರಿಗೆ ಕೊಡೋದು ಮಾಡಿ, ಅದಕ್ಕಿಂತ ಮೊದಲೇ ಕರೆಕ್ಷನ್ ಮಾಡಿ ಅವ್ರದ್ದು ಇದು ಮಾಡಿ ಫಸ್ಟ್ ಸೆಕೆಂಡ್ ಥರ್ಡ್ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ನೋಡಿ.
ಏಳನೇಂತೆ ಹತ್ತನೇಂತೆ ಮಾಡಿ. ಏಳು ಹಾಂ ಅವೆರಡ. ಬಹುಮಾನ. ಹ್ಞೂ.
ಇದು ಅತಿ ಸ್ಟ್ರಿಕ್ಟಾಗಿ ಯಾವ ಜಯಂತಿ ಬಂದ್ರೂ ಒಂದು ಸ್ವಲ್ಪ ಇದು ಹುಡುಗರಿಗೆ ಅದು ಅದ್ರ ಬದಲು ಪೂರ್ಣ ಇತಿಹಾಸ ಎಲ್ಲ ಮಾಹಿತಿ ಆಗುವಂಗೆ ಕ್ವಶನ್ ಪೇಪರ್ ಸೆಟ್ ಮಾಡಿ ಅವ್ರಿಗೆ ಇದನ್ನ ಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಕತಿ.
ಹ್ಞೂ ರೀ.
ಮತ್ತು ಮುಂದೆ ಅದನ್ನು ಹಿಸ್ಟ್ರಿ ಆಗಲಿ, ಜಿ ಕೆ ಜಿ ಕೆದಾಗ ಆಗಲಿ, ಅವ್ರು ಏನೋ ಎಕ್ಸಾಮ್ ಮಾಡ್ತಾಗ ಅವ್ರು ಅಷ್ಟು ಅಷ್ಟೊತ್ತಕ ಅವ್ರಿಗೆಲ್ಲ ಮಾಹಿತಿ ಸಿಕ್ಕಿರ್ತೈತೆ. ಬೇಕಿರೋರ್ಗೆ ಹೇಳಿ ಒಂದು ವರ್ಷ ಮಾಡ್ರು ಮತ್ತು ಮರು ವರ್ಷ ಅದನ್ನ ಯಾಕೋ ಅವ್ರು ಇದಾಗ್ಲಾರ್ದ ಮತ್ತೆ ಪೆಂಡಿಂಗ್ ಇರ್ತೈತೆ. ಅದಕ್ಕೆ ಈ ಮಹತ್ವದ ವಿಷಯ ಐತಿ, ಇದನ್ನೆಲ್ಲರೂ ಕೂಡ ನೀವು ಪಾಲಿಸ್ಬೇಕು ಮತ್ತು ವರ್ಷ ವರ್ಷ ಮಾಡ್ಬೇಕದು.
ಮಾಡಿ.
ಕ್ವಶನ್ ಪೇಪರ್ ಈ ವರ್ಷ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಮಾಡಕ್ಕೆ ಹೋಗ್ಬೇಡ, ಸ್ಲೋ ಅಂದ್ರೆ ಕಠಿಣ.
ಮೊಟ್ಟ ಮೊದಲಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ರಾಯಬಾಗ್ ತಾಲೂಕಿನ ನಾಗರಾಳ್ ಗ್ರಾಮದ ರಾಯಬಾಗ್ ರೈಲ್ವೆ ಸ್ಟೇಷನ್ದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಡಿಗಲ್ಲು ಸಮಾರಂಭಕ್ಕೆ ಸನ್ಮಾನ್ಯ ಶ್ರೀ ವಿವೇಕಣ್ಣ ಪಾಟೀಲ್ ಅವರು ಬಂದು ಅವರ ನೇತೃತ್ವದಲ್ಲಿ ಪೂಜೆ ನೆರವೇರಿಸಿದೆವು. ಆಗಸ್ಟ್ ಹದಿನೈದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮೂರ್ತಿಯನ್ನು ಅನಾವರಣಗೊಳಿಸಿ ಬೃಹತ್ ಪ್ರಮಾಣದಲ್ಲಿ ನಮ್ಮ ಸಮಾಜ ಬಾಂಧವರನ್ನು ಮತ್ತು ಎಲ್ಲ ಎಲ್ಲ ಸಮಾಜ ಬಾಂಧವರನ್ನು ಕರೆದುಕೊಂಡು ದೊಡ್ಡ ಪ್ರಮಾಣದಲ್ಲಿ ಮೂರ್ತಿ ಪೂಜೆ ಮಾಡಿ ಈ ದೇಶಕ್ಕೆ ಸಮರ್ಪಣೆಯನ್ನು ಮಾಡೋರಿದ್ದೇವೆ. ಕಾರಣ ಎಲ್ಲ ಸಮಾಜ ಬಾಂಧವರು ಆಗಸ್ಟ್ ಹದಿನೈದು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಶೋಭೆಯನ್ನು ತರಬೇಕಾಗಿ ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ರಾಯಪ್ಪ ಹಾಲಪ್ಪ ಗೊಂಡೆ.